Sudeep has agreed to be the host for this season. We couldn't imagine doing this show without him. And this is an association which we hope will be continuing for many more seasons. Thank you, sir. Could you please come on stage, sir? Yes. Uh, everything is very honestly done. ನಾನು ಅವಾಗ ಮಾಡೋಕ್ಕಾಗಲ್ಲ ಅಂದಿದ್ದು ವಸ್ ದೇರ್ ವಾಸ್ ಅನೆಸ್ಟಿ ಟ್ವೀಟ್ ಯಾಕಂದರೆ ಟ್ವೀಟು ಆ್ಯಕ್ಚುಲಿ ಒಂದು ಎರಡು ಎರಡೂವರೆ ಗಂಟೆಗೆ ಹಾಕಿದೆ ಸೊ ಬಹುಶಃ ಯಾರೂ ತುಂಬ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ ಅದನ್ನು ಪ್ರಕಾಶವೂ ತೊಗೊಂಡಿರಲಿಲ್ಲ ಮೋಸ್ಟ್ಲಿ ಅವ್ರು ಒನ್ ಆಫ್ ದ ಡೇ ಮೋಸ್ಟ್ಲಿ ನಾನು ಚಕ್ರ ಎಲ್ಲ ಕೂತು ಪಾರ್ಟಿ ಮಾಡಿದಾಗ ಹಾಕಿರೋ ಟ್ವೀಟ್ ಅನ್ಕೊಂಬಿಟ್ಟಿದ್ದಾರೆ ಅದು ಹಾಕಿರಲಿಲ್ಲ ಸೊ ದೇ ವಸ್ ಅನ್ ಆನೆಸ್ಟಿ ಟ್ವೀಟ್ ಐ ಥಿಂಕ್ ವಾಪಸ್ ಬಂದಿದ್ದು ಹ್ಯಾಸ್ ಗಾಟ್ ಅನ್ ಈಕ್ವಲ್ ಆನೆಸ್ಟಿ ವಿಲ್ ಸ್ಪೀಕ್ ಅಬೌಟ್ ಇಟ್ ಆಸ್ ಇನ್ ದ ಪ್ರೆಸ್ ಮೀಟ್ ಹ್ಯಾಪನ್ಸ್ ಸೊ ಐ ಥಿಂಕ್ ಈ ಏವೀಸ್ ನನಗೆ ಏನ್ ಗೊತ್ತಿಲ್ಲ ನಾವು ಐ ಜಸ್ಟ್ ವಾಯ್ ಟುಡೇ ದಟ್ ವಾಸ್ ವೆರಿ ಓವರ್ವೆಲ್ಮಿಂಗ್ ಆ್ಯಂಡ್ ನಾವು ವಾಪಸ್ ಬರೋದಕ್ಕೆ ಒನ್ ಆಫ್ ದ ಮೇನ್ ಪ್ರೈಮ್ ರೀಸನ್ಸ್ ಕೂಡ ಪ್ರತಿಯೊಬ್ಬರು ನಮಗೆ ಹೇಳಿದ ರೀತಿ ಇರ್ಬೋದು ಕರೆದಿದ ರೀತಿ ಇರ್ಬೋದು ಬೇಕು ಅಂತ ಹೇಳಿದ ಒಂದು ವಿಧಿ ಇರ್ಬೋದು ಲಾಟ್ ಆಫ್ ಥಿಂಗ್ ದಟ್ ಆ್ಯಂಡ್ ಟುಡೇ ಐ ಆಮ್ ವೆರಿ ಹ್ಯಾಪಿ ಎಸ್ಪೆಷಲಿ ಆ ಎಲ್ಲ ನೋಡಿದಾಗ ಜನಗಳ ನೋಡಿದಾಗ ಇಸ್ ವೆರಿ ಟಚಿಂಗ್ ಸೊ ಐ ಐಕ್ ಅದು ಬಿಟ್ಟಾಕಿ ಅದು ಆಕ್ಚುಲಿ ಅದು ಬರ್ಬೇಕಾದ್ರೆ ಇಲ್ಲೇ ನನ್ ಹಿಂದೆ ಕೂತಾರೋಲ್ಲೇ ತುಂಬಾ ಹ್ಯಾಪಿನೆಸ್ ಕಾಣಿಸ್ತಾ ಇತ್ತು ಕೇಳಿಸ್ತಾ ಇತ್ತು ಪ್ರತಿ ಸಲ